ಅಲ್ವಲ್ಲ ಪಾಪ, ಇನ್ನು ನಿಮ್ಮ ಅಜ್ಜಿ ಒಳಗಡೆ ಏನ್ ಮಾಡ್ತೈತೋ ಗೊತ್ತಾಗ್ಲಿಲ್ವೇನೋ ಇನ್ನು. ಅಯ್ಯ ಅಯ್ಯ ಅಯ್ಯ, ಅದ್ ಯಾವಾಗ ಹೋಗ್ತಿರೋ ಏನಪ್ಪ, ಏನಾರ ಮಾಡ್ಕೊಳ್ರಿ, ನನ್ಗೇನಾಗ್ಬೇಕಾಯ್ತೆ. ಕತ್ಲಾದ್ಮೇಲೆ ನೀವು ಹೋಗ್ರಿ. ಹ್ಞೂ, ಅಲ್ಲಿ ನಿಮ್ ಚಿಕ್ಕಪ್ಪ 5 ಗಂಟೆಗೆ ಬರ್ತೀವಂತ ನೀವು ಹೇಳಿದಿರಾ, ಅಲ್ಲಿ ಕಾಯ್ಕೊಂಡ ನಿಮ್ ಚಿಕ್ಕಪ್ಪ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಂತಿರ್ಲಿ, ನೀವು ನಿಮ್ಮ ಅಜ್ಜಿ ನಿಧಾನಕ್ಕೆ ಹೋಗ್ರಿ. ಹಾ, ಏನ್ ಮಾಡ್ತೈತ್ ಕರಿಯೋ, ಒತ್ತಾಗೋಯ್ತು, ಇನ್ನು ಯಾವಾಗ ಹೋಗ್ತೀರಾ?
ಈ ತಾತ ನೋಡು, ಹೆಂಗ್ ಬೈತೈತಂತ ನನಗೆ. ತಾತ ಯಾಕೆ ನನ್ ಮೇಲೆ ರೇಗಾಡ್ತಿದ್ಯಾ? ನಾನೇನ್ ಮಾಡ್ದೆ? ನಾನು ರೆಡಿ ಆಗ್ಬಿಟ್ಟು ನಿಂತಿಲ್ವಾ? ಅಜ್ಜಿನೇ ಇನ್ನೂ ರೆಡಿ ಆಗಿಲ್ ಕಣ್ತಾತ. ನೀನ್ ಅಜ್ಜಿಗೆ ಬೊಯ್ಯು ಬೇಕಾದ್ರೆ ಬೇಡ ಅಂದ್ರು ಯಾರು? ಅಜ್ಜಿಗೆ ಬೊಯ್ಯಕ್ಕಾಗಲ್ಲ ನಮ್ ತಾತಂಗೆ, ಅದಕ್ಕೆ ನನ್ ಮೇಲೆ ರೇಗಾಡ್ತೈತೆ ಆಟೆಯ. ತಡಿ ಕರಿತೀನಿ ಬೇಕಾದ್ರೆ. ಅಜಯ್ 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 ಬಾರಜ್ಜಿ, ತಾತ ಕರಿತೈತೆ, ಹೋಗೋಣ, ಒತ್ತಾಯ್ತು. ಯಾಕಲ್ಲ ಪಾಪ, ಯಾಕೋ ಹಿಂಗ್ ಕೂಕಂತಿದ್ಯೋ? ತಡಿಯಲ್ಲ ಒಂದ್ರಿಟು. ಅಲ್ಲಿ ನಿಮ್ಮ ಅಮ್ಮಯ್ಯ ಒಳಗಡೆಗೆ ಅದೇನೇನೋ ಬಟ್ಟೆ ಎಲ್ಲ ತುಂಬತೈತೆ ಬ್ಯಾಗಲ್ಲಿ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ರ? ಸಮಾಧಾನ ಇಲ್ವೇ ನಾವು ನಿನ್ಗೊಂದ್ರಿಟು? ಹೋಗೋಣಂತೆ ತಡಿ. ಅಲ್ಲಿ ಚಿಕ್ಕಪ್ಪ ಬಂದ್ ನಿಂತಿರುತ್ತೆ, ಆಮೇಕಿಂದ ಅಲ್ಲಿ ಹೋಗಿ ಕರ್ಕೊಂಡು ಹೋಗುತ್ತೆ. ಅದ್ಯಾಕೆ ಹಿಂಗ್ ಆತರ ಮಾಡ್ತಿದ್ಯಾ? ಸುಮ್ಕಿರು. ಅದೇ ನಾನಲ್ಲ ಕಣಜ್ಜಿ ಆತರ ಮಾಡ್ತಿರೋದು, ಈ ತಾತ ಕಣಜ್ಜಿ. ಈ ತಾತ ನೀನೇ ಕೇಳ್ಕ ಈ ತಾತಂಗೆ. ನಿಮ್ಮ ಅಜ್ಜಿ ಒಳಗಡೆ ಏನ್ ಮಾಡ್ತಿದೆ ಏನೋ ಗೊತ್ತಾಗೋಯ್ತು. ಅಲ್ಲಿ ನಿಮ್ ಚಿಕ್ಕಪ್ಪ ಬಂದ್ಬಿಟ್ಟು ಕಾಯ್ಕೊಂಡಿರುತ್ತೆ, ಏನ್ ಮಾಡ್ತಿದ್ರ ರಪ್ಪನ್ ಹೋಗಕ್ ಆಗಲ್ವಾ ಅಂತ ಬೈತಿತ್ತು. ಅದಕ್ಕೆ ನಿನ್ಗೆ ಹೇಳಿದ್ ನಾನು, ಕರೆದಿದ್ದು ಆಟೆಯ ತಾತನೇ ಕರಿ ಅಂತ ಹೇಳಿದ್ದು. ಅದೇನ್ ಕೇಳ್ಕ ನೀನೆ.
ಅಲ್ಕಣೆ, ಒತ್ತಾಗೋಯ್ತು, ಆ ಹುಡುಗ ಬಂದ್ಬಿಟ್ಟು ಅಲ್ಲಿ ಕಾಯ್ಕೊಂಡಿರಲ್ವೇನೆ? ಹಾ, ಕತ್ಲಾದ್ಮೇಲೆ ಹೋಗ್ತೀರಾ ನೀವು? ಜ್ಞಾನ ಬೇಡವಾ? ಆ ಚಿಕ್ಕ ಹುಡುಗನ್ ಜೊತೆಲಿ ಕರ್ಕೊಂಡು ಹೋಗ್ತಿದ್ಯಾ ರಪ್ಪನ್ನ? ಕತ್ಲಾಗಕ್ಕಿಂತ ಮುಂಚೆ ಕರ್ಕೊಂಡು ಹೋಗೋಣ ಅನ್ನೋದು ಬೇಡವಾ ನಿನ್ಗೆ? ಅವರು ಅಲ್ಲಿ ಬರ್ಲಿಲ್ಲ ಬರ್ಲಿಲ್ಲ ಅಂತ ಅವ್ರು ಅಲ್ಲಿ ದಿಗ್ಲು ಬೀಳ್ತಿರ್ತಾರೆ, ರಪ್ಪನ್ ಹೋಗು ಒಂದ್ ರೇಟು.
ಏನು ದಿಗ್ಲು ಬೀಳಲ್ಲ, ಏನು ಭಯ ಬೀಳಲ್ಲ, ಸುಮ್ಕಿರಜ. ನೀನ್ ಮೊಬೈಲ್ ಫೋನ್ ತಗೊಂಡು ಹೋಗ್ತಿದೀವಿ, ಅಲ್ಲಿ ಪಾಪ ಬಂದ್ ಕರ್ಕೊಂಡು ಹೋಗ್ತಾನೆ, ಫೋನ್ ಮಾಡ್ತಿರ್ತಾನೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಕೇಳ್ತಿರ್ತಾನೆ, ನಾವು ಹೇಳ್ತಿರ್ತೀವಿ. ಸುಮ್ಕಿರು ನೀನು. ನೀನ್ ಯಾಕೆ ಅಷ್ಟೊಂದ್ ತಲೆ ಕೆಡಿಸ್ಕೊಂತಿದೀಯ? ಆರಾಮಾಗಿರು ನೀನು.
ಏನಾರ ಮಾಡ್ಕೊಳ್ರಮ್ಮ, ನಾನು ಏನೋ ಒಂಥರ, ನಾನು ನಿಮ್ಮ ಒಳ್ಳೇದು ಕೇಳಕ್ ಬಂದ್ರೆ ನೀವೇ ಒಂಥರ ಮಾತಾಡ್ತೀರಾ, ಅದಕ್ಕೆ ನನಗೆ ಬಲು ಬೇಜಾರಾಗೋದು. ಯಾರಿಗೂ ಏನು ಹೇಳಕ್ ಹೋಗಲ್ಲ. ಈ ಮನ್ಲಿ ನನ್ನ ಮಾತು ಯಾರು ಕೇಳ್ತಾರೆ ಈ ಮನ್ಲಿ? ಓ, ಅವ್ರವ್ರಿಗೆ ಇಷ್ಟ ಬಂದಾಗ ಅವ್ರವ್ರು ಮಾತಾಡ್ಕೊಂಡು ಅವ್ರವ್ರಿಗೆ ಇಷ್ಟ ಬಂದಾಗ ಮಾಡ್ತೀರಾ, ಮಾಡ್ಕೊಂಡ್ರಿ ಅದೇನ್ ಮಾಡ್ಕೊಳ್ತೀರಾ ಅಂತ. ನಾನು ಹುಡ್ಗಂಗೆ, ಸಣ್ಣ ಹುಡ್ಗಂಗ್ ಜೊತೆಲಿ ಕರ್ಕೊಂಡು ಹೋಗ್ತಿದ್ದಾಳೆ, ರಪ್ಪನ್ ಹೋಗ್ಲಿ ಕತ್ಲಾಗಕ್ಕಿಂತ ಮುಂಚೆ ಅಂತ ನಾನು ಹೇಳಿದ್ರೆ ನನಗೆ ಹೇಳಕ್ ಬರ್ತಾಳೆ ಇವಳು, ತಲೆ ಕೆಡಿಸ್ಕೋಬೇಡ ಅಂತ. ಪರವಾಗಿಲ್ಲ ಕಣೆ ನೀನು ಅಂತಾರ. ಆ ನನ್ಗೇನಾಗ್ಬೇಕಾಯ್ತೆ ಬಾ, ನನಗೇನು ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟು ಬರ್ಬೇಕು, ಬೈಕಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಟು ಬರ್ತೀನಿ. ಹ್ಞೂ, ಆಮೇಕಿಂದ ಏನಾರ ಮಾಡ್ಕೊಳ್ರಿ, ನನ್ಗೇನಾಗ್ಬೇಕಾಯ್ತೆ, ನನ್ನ ಪಾಡಿಗೆ ನಾನು ಬರ್ತೀನಿ.
ಅತ್ತೆ ತಗೊಳ್ರಿ ಬ್ಯಾಗು, ಜೋಪಾನಾಗ ಹೋಗ್ ಬರ್ರಿ. ಪಾಪನ್ ಬಟ್ಟೆ ನಿಮ್ ಬಟ್ಟೆ ಎಲ್ಲದನ್ನು ಹಾಕಿದೀನಿ. ಹಂಗೆ ಮೇಲ್ಗಡೆ ನೀರಿನ ಬಾಟ್ಲಿ ಇಟ್ಟಿದ್ದೀನಿ. ಅವನು ಬಾಯಿ ಹರ್ಸುವಾಗ ನೀವು ಬಸ್ಸಲ್ಲಿ ಹೋಗ್ತಿರ್ತೀರಲ್ಲ, ಬಾಯಿ ಹರ್ಸಂಗ್ ಆಗುತ್ತೆ, ಅವಾಗ ಅವಾಗ ನೀರ್ ಕುಡಿತೀರಿ. ಮತ್ತೆ ನೀರ್ ತಗೊಂಬಂದಿಲ್ಲ ಅಂತ ಮತ್ತೆ ಮರ್ತ್ ಬಿಟ್ಟು ಹಂಗೆ ಇದ್ದೀರಾ. ಮತ್ತೆ ನೀರಿನ ಬಾಟ್ಲಿನೂ ಹಾಕಿದೀನಿ, ಸರಿ ಏನತ್ತೆ? ನಿಮ್ಗೊಂದ್ ಬಾಟ್ಲಿ ಹಾಕಿದೀನಿ ಬಿಸಿ ನೀರಿಂದು, ಅವನಿಗೆ ಮಾಮೂಲಿ ನೀರು ಹಾಕಿದೀನಿ ಒಂದ್ ಬಾಟ್ಲಿಲಿ, ಎರಡು ಬಾಟ್ಲಿ ಇಟ್ಟಿದ್ದೀನಿ.
ಪಾಪ ಜೋಪಾನ ಕಣೋ, ಬೇಡ ಕಣ ಬೇಡ ಕಣ ಹೋಗ್ಬೇಡ ಅಂತ ಹೇಳಿದ್ರು ನನ್ನ ಮಾತು ಕೇಳ್ತಿಲ್ಲ. ಹೋಗ್ ಬರ್ತೀನಿ ಕಣಮ್ಮ ಅಂತ ಹಠ ಮಾಡ್ಕೊಂಡು ಹೋಗ್ತಿದ್ಯಾ. ಅಲ್ಲಿ ತರಲೆ ಮಾಡೋದು ನಮ್ಮ Halli ಹಂಗಲ್ಲ ಕಣಪ್ಪ. ಅಲ್ಲೆಲ್ಲ ಬಲು ಬಸ್ಗಳು ಅದು ಇದು ಗಾಡಿಗಳು ಕಾರ್ಗಳು ಎಲ್ಲ ಬರ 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 ಅಂತ ಓಡಾಡ್ತಿರ್ತವೆ. ನೀನು ನಮ್ಮ ಹಳ್ಳಿಲಿ ಹೆಂಗೆ ಅಂಗಡಿಗೆ ಹೋಗ್ತೀಯಲ್ಲ, ಓಡೋಗ್ತೀಯಲ್ಲ ರಪ್ಪನ್ನ ಅದು ಇದು ತಗೊಂಬರಕ್ ಹಂಗೆಲ್ಲ ಹೋಗ್ಬಾರ್ದು. ಅಲ್ಲಿ ಏನ್ ಬೇಕಾದ್ರೂ ನಿಮ್ ಚಿಕ್ಕಪ್ಪಂಗೆ ಹೇಳು, ತಗೊಂಬಂದ್ ಕೊಡ್ತಾರೆ. ಜಾಸ್ತಿ ತರಲೆಗಳು ಅದು ಇದು ಮಾಡಬಾರ್ದು. ಏನಾದ್ರೂ ಒಂದ್ ಚೂರು ಚೂರು ಏನಾರು ಅಜ್ಜಿಗೆ ಅಯ್ಯ ಅನ್ನಿಸ್ಕೊಂಡು ಹೋದೆ ಅಂತ ಗೊತ್ತಾಗ್ಬೇಕಲ್ಲ. ಇನ್ನೊಂದ್ ದಿವಸ ಎಲ್ಲೂ ಕಳ್ಸಲ್ಲ ನೋಡು. ಹ್ಮ್ ನೋಡ್ತಾತ ನೋಡ್ತಾತ ಈ ಅಮ್ಮ ಹೆಂಗ್ ಹೇಳ್ತೈತಂತ. ತಾತ ನಾವು ಹೋಗ್ತಿದೀವಲ್ಲ ನಾನು ಅಜ್ಜಿ, ಅದಕ್ಕೆ ಅಮ್ಮ ಹಿಂಗ್ ಕೋಪ ಬಂದ್ಬಿಟ್ಟೈತ್ ಕಣ್ತಾತ. ಹ್ಮ್ ಅದಕ್ಕೆ ಹಿಂಗ್ ಹೇಳ್ತಿರೋದು.
ಏಯ್ ಸುಮ್ಮಕ್ ನಿನ್ಕೊಳ್ಳ ಅವನು. ಓಹೋ, ಇವ್ರು ಹೋಗ್ತಿದಾರಂತೆ ಅಜ್ಜಿ ಮೊಮ್ಮಗ, ಅದಕ್ಕೆ ಆ ಹುಡುಗಿ ಕೋಪ ಬಂದ್ಬಿಟ್ಟೈತಂತೆ. ಲೆಕ್ಕ ಹಾಕು ಈ ನನ್ನ ಮಗ ಹೇಳದಿವನು. ಆ ಏಯ್ ಬಹಳ ಜೋಪಾನಾಗ ಹೋಗು, ಜೋಪಾನ ಬರ್ಬೇಕು. ಮತ್ತೆ ನಿಮ್ಮ ಅಜ್ಜಿಗೆ ಅಯ್ಯ ಅನ್ಸೋದು, ನಿಮ್ಮ ಅಜ್ಜಿಗೆ ಮೊದ್ಲೇ ಕಾಲಾಗಲ್ಲ. ನೀನು ಮತ್ತೆ ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲಿ ಇಲ್ಲಿ ನಿಂತ್ಬೇಕಾದ್ರೆ ರಪ್ಪನ ಓಡೋಗೋದು ಅಲ್ಲಿ ಇಲ್ಲಿ ಓಡ್ದೆ ಅಂದ್ರೆ ಏನಿಲ್ಲ ನೋಡು. ನನ್ಗೆ ಯಾಕೆ ನಿನಗೆ ಕಳ್ಸೋದಕ್ಕೆ ನನ್ಗೆ ಯಾಕೆ ಭಯ ಆಗ್ತೈತೆ ಕಳ್ಳತ್ಲಾಗಿ. ನಿಮ್ಮ ಅಜ್ಜಿಗೆ ಬೇಡ ಬೇಡ ಅಂದ್ರು ನಿಮ್ಮ ಅಜ್ಜಿ ಮಾತೇ ಕೇಳ್ತಿಲ್ಲ. ಕರ್ಕೊಂಡು ಹೋಗ್ತೀನಿ ಸುಮ್ಕಿರ್ರಿ ಅಂತ ಕರ್ಕೊಂಡು ಹೋಗ್ತೈತತ್ಲಾಗಿ. ಏನಾರು ಮಾಡ್ಕೊಳ್ರಪ್ಪ, ನಿಮ್ಮಿಷ್ಟ. ಅಜ್ಜಿ ಉಂಟು ಮೊಮ್ಮಗ ಉಂಟು, ನನಗೆ ಜಾಸ್ತಿ ಅಯ್ಯ ಅನ್ಸಕ್ ಬರ್ಬೇಡ್ರಿ ನೀವು.
ಏನಮ್ಮಮ್ಮ ಏನೋ ಗುಸು ಗುಸು ಪಿಸ್ ಪಿಸು ಅಂತ ಬೇರೆ ಏನೋ ಹೇಳ್ತಿದ್ದ ನಿಮ್ ಮುಂದೆ, ಏನ್ ಬೈತಿದ್ದಾನ ನನಗೆ?
ಯಾಕು ಇಲ್ಲ ಕಣಮ್ಮ. ಏನಂದ್ರೆ ಅವ್ರ ಫ್ರೆಂಡ್ಸ್ಗಳು ಯಾರು ಬಂದ್ ಕೇಳಿದ್ರೆ ಸುನೀಲ್ ಅತ್ಲಾಗ ಹೋದ ಅಂತ, ಚಿಕ್ಕಪ್ಪ ಮನೆಗೆ ಬೆಂಗಳೂರಿಗೆ ಹೋದ ಅಂತ ಹೇಳ್ರಿ ಅಂತ ಹೇಳ್ತತ ಅಂತ ಹೇಳ್ತಿದ್ದ ನನ್ನ ಮುಂದೆ ಆಟೆಯ. ಹ್ಞೂ ಇನ್ನೇನಿಲ್ ಕಣಮ್ಮ. ಒತ್ತಾಗಲಿಲ್ವೇನೆ ಇನ್ನು ಇನ್ನು ನಿನ್ ಕಡೆ ಏನ್ ಮಾಡ್ತಿದ್ಯಾ? ಆ ಹುಡುಗಿ ಎಲ್ಲ ಬ್ಯಾಗ್ ಎಲ್ಲ ತಗೊಂಬಂದ್ ಕೊಟ್ಟಾಯ್ತು, ನೀನಿನ್ನು ನಿನ್ ಕಡೆ ಅದ್ ಏನ್ ಮಾಡ್ತಿದ್ಯಾ ಏನಮ್ಮ? ರಪ್ಪನ್ನ ಬೈಕ್ ಹತ್ತಿರ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ನೋಡ್ರಿ ಬಸ್ ಸ್ಟ್ಯಾಂಡ್ಗೆ. ಇಲ್ಲ ಅಂದ್ರೆ ನನಗೇನಾಗ್ಬೇಕಾಯ್ತು, ಇಲ್ಲೇ ನಿನ್ಕೊಳ್ರಿ ಅತ್ಲಾಗ ಅಜ್ಜಿ ಮೊಮ್ಮಗ. ಓಹೋ, ನಿಮ್ಗೆ ಅತ್ಲಾಗಿ ಕಳ್ಸ್ದಾರ್ದಲ್ಲೇ ನಿಮ್ಗೆ ಕಾಯ್ಕೊಂಬೇರೆ ನಿನ್ಕೋಬೇಕು. ನನ್ನ ಕೆಲ್ಸಗಳೆಲ್ಲ ಬಿಟ್ಟು ಇಲ್ಲಿ ನಾನು ತಿರ್ಗಾ ಬಂದ್ಬಿಟ್ಟು ಇಲ್ಲಿ ಮಂತಬ್ಬ ಬೇಕಾದಷ್ಟು ಕೆಲ್ಸಗಳಿದಾವೆ, ಬರ್ರಿ ರಪ್ಪನ್ ಬಿಟ್ಟು ಬರ್ತೀನಿ ಬರ್ರಿ, ಅಯ್ಯ ಅನ್ನಿಸ್ಬೇಡ್ರಿ ನನಗೆ.
ಪಾಪ ಹೇಳದ್ ಅರ್ಥ ಆಯ್ತೇನೋ ನಿನಗೆ? ಹ್ಮ್ ಅಜ್ಜಿಗ್ ಜಾಸ್ತಿ ಅಯ್ಯೋ ಅನ್ನಿಸ್ಬಾರ್ದು. ಬಸ್ ಹತ್ಬೇಕಾದ್ರೆ, ಬಸ್ ಇಳ್ಬೇಕಾದ್ರೆ, ರೋಡ್ ದಾಟ್ಬೇಕಾದ್ರೂ ಅಜ್ಜಿ ಕೈ ಇಟ್ಕೊಂಡೆ ಹೋಗ್ಬೇಕು, ಅಜ್ಜಿ ಕೈ ಇಟ್ಕೊಂಡೆ ಬರ್ಬೇಕು. ಹ್ಮ್ ಮತ್ತೆ ಬಸ್ಸಲ್ಲಿ ಓಡಾಡೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಅಜ್ಜಿ ನನಗೆ ಅದ್ ಕೊಡ್ಸು ಇದ್ ಕೊಡ್ಸು ಕುರ್ಕುರೆ ಕೊಡ್ಸು ಚಿಪ್ಸ್ ಕೊಡ್ಸು ಅಂತ ಆಟ ಮಾಡೋದು ಅವೆಲ್ಲ ಮಾಡಬಾರ್ದು, ಸರಿನಾ? ಹ್ಞೂ ಆಯ್ತು ಕಣಮ್ಮ, ನಾನು ಏನು ಕೇಳಲ್ ಕಣ ಬಿಡಮ್ಮ, ನಾನು ಏನು ಹೇಳಕ್ಕೂ ಹೋಗಲ್ಲ ಅಜ್ಜಿಗೆ, ಏನು ಕೇಳಕ್ಕೂ ಹೋಗಲ್ಲ. ಅಜ್ಜಿ ಹೆಂಗ್ ಹೇಳತ್ತೋ ಅಜ್ಜಿ ಮಾತ್ ಕೇಳ್ಕೊಂಡು ಸುಮ್ಕಿರ್ತೀನಿ ಕಣಮ್ಮ.
ಹ್ಞೂ ನಡಿಯಲ್ಲ ಪಾಪ, ಹೊತ್ತಾಗೋಯ್ತು ಕಣ್ ನಡಿಯೋ.
ಅಮ್ಮಣಿ ಬರದೇನೆ ಅಮ್ಮಣಿ, ಹೊತ್ತಾಗೋಯ್ತು ಇನ್ನೇನು, ಮನೆ ಕಡೆ ಜೋಪಾನ ಕಣಮ್ಮ. ಹ್ಞೂ ಏನ್ ಮಾಡ್ತೀಯ, ಹುಡ್ಗ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾನೆ, ಇವಾಗ ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಳ್ತಾನೆ. ಒಂದ್ಸಲಿನೂ ಬರ್ಲಿಲ್ವಲ್ಲ ನಮ್ಮ ಅಮ್ಮಯ್ಯ ಕರೆದ್ರು ಏನೋ ಆಸೆಯಿಂದ ಕರೆದ್ರು ಅಂತ ಎಲ್ ತಿಳ್ಕೊಳ್ತಾನ ಅಂತ ಹೋಗ್ತಿದ್ದೀನಿ. ನನಗೂ ಏನು ಹೋಗ್ಬೇಕಂತ ಏನಿಲ್ಲ ಕಣ್ತಾಯಿ. ಹ್ಮ್ ಮಾತ್ರ ಬೇಜಾರ್ ಮಾಡ್ಕೋಬೇಡ ನೀನು, ಹಿಂಗ್ ಹೋಗ್ತೀನಿ ಅಮ್ಮಣಿ.
ಮನೆ ಕಡೆ ಜೋಪಾನ. ನಿನ್ಗೂ ಬಾರಮ್ಮ ಬಾರಮ್ಮ ಅಂತ ಕರೆದ್ರು ನೀನ್ ಬರ್ತಾನೆ ಇಲ್ಲ. ಆ ಹುಡ್ಗ ಅದೆಷ್ಟ್ ಬೇಜಾರ್ ಮಾಡ್ಕೊಳ್ತಾನೆ ಏನೋ. ಅದಕ್ಕೆಗೂ ಕರ್ಕೊಂಬರ್ರಿ ಅಂತ ಹೇಳಿರೋದನು ಅದಕ್ಕೇನು ಬರ್ಲಿಲ್ಲ. ಯಾಕಮ್ಮ ಅಂತ ಎಷ್ಟು ತಿಳ್ಕೊಳ್ತಾನೆ ಏನೋ, ಏನ್ ತಿಳ್ಕೊಳ್ತಾನ ಪಾಪ. ಆ ಹುಡುಗಿನೂ ಫೋನ್ ಮಾಡಿದ್ಲು, ಇವನು ಫೋನ್ ಮಾಡ್ದ. ನೀನ್ ಯಾಕ ಬರಂಗಿಲ್ಲ ಕಣಮ್ಮ, ನೀನು ಬಾರ ಮಣಿ ಅತ್ಲಾಗೆ. ರಪ್ಪನ ಹೋಗಿ ಬಂದ್ಬಿಡದಂತೆ, ನಾಳೆ ಸಂಜೆ ಅಷ್ಟೊತ್ತಿಗೆ ಬಂದ್ಬಿಡದಂತೆ ಬಾ, ಅದಕ್ಕೇನಂತೆ. ಇಲ್ಲ ನಾಳೆ ಬೆಳಿಗ್ಗೆನೆ ಕಳ್ಸ್ಕೊಡ್ತಾನೆ, ಬಂದ್ಬಿಡಣ. ಇಲ್ಲ ಹೋಗ್ ಬರ್ರಿ ಅತ್ತೆ, ಮಂತವ ಕೆಲ್ಸಗಳು ಬೇಕಾದಷ್ಟಿದಾವೆ, ಹೇಳ್ರಿ ಹಂಗಂತ. ಇಲ್ಲಿ ಯಾರು ನೋಡ್ಕೊಳ್ತಾರೆ ಮನೆ ಕಡೆ? ಈಗ ನಾನು ಬಂದು ನೀವು ಇಬ್ರು ಹೋಗ್ಬಿಟ್ರೆ ಇಲ್ಲಿ ಮನೆ ಕಡೆ ಇಲ್ಲಿ ಮಾಮಂಗುನು ಅವ್ರಿಗೆಲ್ಲ ಊಟ ಎಲ್ಲ ವ್ಯವಸ್ಥೆ ಯಾರು ಮಾಡ್ಕೊಡ್ತಾರೆ ಹೇಳ್ರಿ? ಒಂದ್ ಟೈಮು ಎರಡ್ ಟೈಮ್ ಇದ್ರೆ ಅವ್ರು ಹೋಟ್ಲಿಗೆ ಗೀಟ್ಲಿಗೆ ಹೋಗ್ಬಿಟ್ಟು ಇಲ್ಲ ಏನಾರ ಮಾಡ್ಕೊಂಡು ಅನ್ನಾಗಿನ್ನ ಏನಾರ ಬೇಯಿಸ್ಕೊಂಡು ತಿಂತಾರೆ. 2-3 ದಿವಸ ಇದು ಬರೋದು ಮತ್ತೆ ಹುಡುಗಾಟದ ಮಾತಲ್ಲ. ಅವ್ರು ಬೇರೆ ಅವರು ಟ್ಯಾಕ್ಟ್ರಿ ಉಕ್ಕೆ ಹೊಡಿಯಕ್ಕೆಲ್ಲ ಹೋಗ್ತಾನೆ ಇರ್ತಿರ್ತಾರೆ. ಇವ್ರು ನೋಡಿದ್ರೆ ಇವರು ಮಾಮ ನೋಡಿದ್ರೆ ಅದು ಇದು ಕೆಲ್ಸ, ಹಸ್ಗಳ್ ನೋಡ್ಕೊಳೋದು, ತೋಟದ ಹತ್ರ ಹೋಗೋದು, ಹಾಲ್ ಕರಿಯೋದು, ಹಾಲ್ ಹಾಕ್ ಬರೋದು, ಆ ಕೆಲ್ಸ ಈ ಕೆಲ್ಸ ಅಂತ ಮಾಮನು ತಿರ್ಗಾಡ್ತಿರ್ತಾರೆ. ಪಾಪ ಅಷ್ಟೊಂದೆಲ್ಲ ಕೆಲಸ ಮಾಡೋರ್ಗೆ ಟೈಮ್ ಟೈಮ್ ಸರಿಯಾಗಿ ಊಟ ಕೊಡ್ಲಿಲ್ಲ ಅಂದ್ರೆ ಹಿಂಸೆ ಆಗ್ಬಿಡುತ್ತೆ ಅವ್ರಿಗೂನು. ಹೋಗ್ ಬರ್ರಿ ಹೇಳ್ರಿ ಹಂಗಂತ ಇವನಿಗೆ ರಮೇಶಪ್ಪಂಗೆ ಹೇಳ್ರಿ, ಅವನು ಅರ್ಥ ಮಾಡ್ಕೊಳ್ತಾನೆ ಪ್ರತಿಯೊಂದನು. ಅವನಿಗೆ ಗೊತ್ತೈತೆ ಮನೆ ಪರಿಸ್ಥಿತಿ ಏನಂತ, ಏನ್ ಬೇಜಾರೇನ್ ಮಾಡ್ಕೊಳಲ್ಲ. ನಾವ್ ಪುರ್ಸೊತ್ ಮಾಡ್ಕೊಂಡು ಒಂದ್ ದಿವಸ ಹೋಗ್ ಬರ್ತೀವಿ ಬೇಕಾದ್ರೆ ಬೆಂಗಳೂರಿಗೆ, ಏನು ಆಗಲ್ಲ. ಇಲ್ಲಾಂದ್ರೆ ಅವ್ರಿಗೆ ಕರ್ಕೊಂಬರ್ರಿ ಅತ್ಲಾಗಿಂದಾನೆ ಒಂದೇ ಸಲ ಬರ್ರಿ ಬರ್ರಿ, ಏನು ಆಗಲ್ಲ. ಹ್ಮ್ ಸರಿ ಕಣಮ್ಮ, ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ. ನೀನಿರು ಇಲ್ಲೇ, ನಾನು ಪಾಪ ಇಬ್ರಾಳೆ ಹೋಗ್ ಬರ್ತೀವಿ. ಮನೆ ಕಡೆ ಮಾತ್ರ ಜೋಪಾನ ಕಣ್ತಾಯಿ ಎಲ್ಲ ನೋಡ್ಕೊ ಬಂದ್ರಿಟ್ಟು. ನಿಮ್ಮ ಮಾಮಂಗೆ ಟೈಮ್ ಟೈಮ್ ಸರಿಯಾಗಿ ಊಟನೇ ಮಾಡ್ಕೊಡು, ತಿಂಡಿ ಏನ್ ಮಾಡ್ಕೊಡ್ಬೇಡ, ಅವ್ರು ತಿಂಡಿ ತಿನ್ನಲ್ಲ ಏನಿಲ್ಲ, ಸರಿನಾ? ಬಾಳ ಜೋಪಾನ ಕಣಮ್ಮ, ನೀನು ಕೆಲ್ಸ ಜಾಸ್ತಿ ಮಾಡಿ ನೀನು ಆಯಾಸ ಮಾಡ್ಕೊಳಕ್ ಹೋಗ್ಬೇಡ, ಪುರ್ಸೊತ್ತಾಗ ಅವಾಗ ಬಾಗ. ನಾನ್ ಬರೋವರೆಗೂ ಏನು ಹೊಲದ ಕಡೆ ಏನು ಹೋಗ್ಬೇಡ. ಅವರೆಕಾಯಿ ಯಾರು ಕಿತ್ಕೊಂತಾರಂತ ಹೋಗಿ ಅಲ್ಲಿ ಬಿಸಿಲಲ್ಲೆಲ್ಲ ನಿಂತ್ಕೊಳ್ಳೋದು ಕಾಯೋದು ಅವೆಲ್ಲ ಏನು ಮಾಡಕ್ ಹೋಗ್ಬೇಡ. ನಾನೇ ಹೋಗ್ತೀನಿ, ನಾನೇ ಬಂದು ಹೋಗ್ತೀನಿ. ಒಂದ್ ಎರಡ್ ದಿವಸ ಯಾರು ಕುಯ್ಕೊಂಡೋದ್ರೆ ಹೋಗ್ಲಿಲ್ಲ ನಿಮ್ಮ ಮಾಮಂಗೆ ಹೇಳು, ಅವರೇ ಒಂದ್ ಎರಡ್ ದಿವಸ ಹೋಗಿ ಅಡ್ಡಾಡ್ಕೊಂಡ್ ಬರ್ತಾರೆ. ಅದನ್ ಬಿಟ್ಬಿಟ್ಟು ನೀನ್ ಬಿಸಿಲಲ್ಲೆಲ್ಲ ಎಲ್ಲ ಹೋಗಕ್ ಹೋಗ್ಬೇಡ, ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿರಮ್ಮ ಮಂತವ, ಸರಿನಾ? ಯಾಕ ಹುಷಾರಿಲ್ಲ ಬೇರೆ, ಸುಸ್ತು ಸೋಲಾಗುತ್ತೆ, ಮೈಕೈ ನೋವಾಗುತ್ತಂತ ಬೇರೆ ಹೇಳ್ತಿದ್ದೆ. ಜಾಸ್ತಿ ಕೆಲಸ ಏನ್ ಮಾಡಕ್ ಹೋಗ್ಬೇಡ. ಹಂಗೇನಾರು ಆದ್ರೆ ಆ ಹುಡ್ಗನ್ ಕರ್ಕೊಂಡು ಕುಮಾರಣ್ಣನ್ ಕರ್ಕೊಂಡು ಸಾಯಂಕಾಲ ಕಡೆಯಿಂದ ಆಸ್ಪತ್ರೆಗೆ ಒಂದ್ ರಿಟು ಹೋಗ್ಬಿಟ್ಟು ತೋರಿಸ್ಕೊಂಡ್ ಬಂದ್ಬಿಡು, ಉದಾಸೀನ ಮಾಡ್ಬೇಡ ಹೆಂಗ? ಸರಿ ಕಣತ್ತೆ, ಆಯ್ತು, ನಾನು ಹೋಗ್ ಬರ್ತೀನಿ, ನೀವ್ ಹೋಗ್ರಿ, ಹೊತ್ತಾಗೋಯ್ತು. ಅಲ್ಲೇ ಮಾಮ ಅಲ್ಲಿದ್ದಾರೆ, ಕಾಯ್ಕೊಂಡಿದ್ದಾರೆ, ಮತ್ತೆ ರೇಗಾಡ್ತಾರೆ ನೋಡ್ರಿ ಈಗ. ಈಟೊತ್ತಾದ್ರೂ ಬರ್ಲಿಲ್ಲ ಅಂತ ಸುಮ್ನೆ ಹೋಗ್ರಿ ನೀವು. ಸರಿ ಕಣಮ್ಮ, ಆಯ್ತು, ಬರ್ದೇನಮ್ಮ ಹಂಗಾರೆ. ಅಜಯ್, ಅದಿ ಬಾರಜಿ, ಒತ್ತಾಯ್ತು, ತಾತ ಬೈತೈತ್ ನೋಡು. ಈ ಅಜ್ಜಿ ಯಾಕೆ ಹಿಂಗ್ ತಡ ಮಾಡ್ತೈತೆ ಏನಾತ್ಲಗಿ? ತಾತ ನೀನೇ ಕರಿತಾತ, ನಾನ್ ಕರಿಯಲ್ಲ. ಆ ಅಜ್ಜಿಗೆ ಎಷ್ಟ್ ಸಲ ಕರೆದ್ರು ಬರಲ್ಲ ಏನಿಲ್ಲ. ಅಯ್ಯ ಬಂದ ಕಡೆ ತಡಿಯಲ್ಲ ಪಾಪ, ಅದ್ಯಾಕೆ ಹಿಂಗ್ ಆಡ್ತೀರಾ? ಅಜ್ಜ ಮೊಮ್ಮಗ ಒಂದ್ ಆಡ್ತೀರಾ ಆಡ್ತೀರಾ, ಸಮಾಧಾನನೇ ಇಲ್ಲಪ್ಪ ನಿಮ್ಗಂತೂ ಅತ್ಲಾಗಿ.
ಪಾಪಲೇ, ಗಟ್ಟಿಯಾಗಿ ಕೂತ್ಕೋಬೇಕು ಮತ್ತೆ. ಆ ಕಡೆ ಈ ಕಡೆ ನೋಡೋದು, ಆ ಕಡೆ ಈ ಕಡೆ ಇದು ಮಾಡೋದು, ಅದೆಲ್ಲ ಮಾಡಬಾರ್ದು. ಗಟ್ಟಿಯಾಗಿ ಕೂತ್ಕೋಬೇಕು.
ಹ್ಞೂ ಹ್ಞೂ ಸರಿ ಕಣ್ತದ, ಆಯ್ತು. ನೀನ್ ಓಡ್ಸು ಓಡ್ಸು ಬಿರ್ಬಿರ್ನೆ ಗಾಡಿ ಹೋಗ್ಲಿ. ನೀನೇನ್ ತಾತ ನೀನ್ ನಿಧಾನಕ್ಕೆ ಓಡಿಸ್ತಿದ್ಯಾ? ಒತ್ತಾಗ ಹೋಯ್ತ್ ಕಣ್ತದ, ಬಸ್ ಮಿಸ್ ಆಗ್ಬಿಡುತ್ತೆ. ನಾವ್ ಯಾವಾಗ ಹೋಗೋದು ಇನ್ನು? ಇಲ್ಲಿಂದ ತಿಪ್ಟೂರಿಂದ ಬಸ್ ಹತ್ತಿ ಬೆಂಗಳೂರಿಗೆ ಹೋಗೋಷ್ಟರಲ್ಲಿ ಅಲ್ಲಿ ಚಿಕ್ಕಪ್ಪ ಬೇರೆ ಕಾಯ್ಕೊಂಡಿರುತ್ತಂತ ಹೇಳ್ತಿದ್ದೀರ. ಬೇಗ ಬೇಗ ಓಡ್ಸು ಗಾಡಿನ, ಒತ್ತಾಗೋಯ್ತು.
ಅಯ್ಯೋ ಅಯ್ಯೋ ಅಯ್ಯೋ, ನಂದೇನ್ ತಪ್ಪಿಲ್ಲ ಕಣಪ್ಪ, ನಿಮ್ಮ ಅಜ್ಜಿನೇ ಗಂಟೆಗಟ್ಲೆ ಮಾಡಿದ್ದು. ಬೇಗ ರೆಡಿ ಆಗ್ಬಾರೆ, ಬೇಗ ರೆಡಿ ಆಗ್ಬಾರೆ ಅಂತ ಹೇಳಿದ್ರು. ನಿಮ್ಮ ಅಜ್ಜಿ ಬಂತ ಗಂಟೆಗಟ್ಲೆ ಮಾತಾಡ್ಕೊಂಡು ನಿನ್ಕೊಂಡ್ಬಿಟ್ಟು ಒತ್ತು ಮಾಡ್ಕೊಂಡು ಇವಾಗ ನನಗೆ ಹೇಳಿದ್ರೆ ನಾನೇನ್ ಮಾಡೋಣ? ನಾನೇನು ಮಾಡಕ್ಕಾಗಲ್ಲ ಕಣಪ್ಪ. ನಾನು ಹೆಂಗ್ ಓಡಿಸ್ತೀನೋ ಹಂಗೆ ಓಡಿಸೋದು.
ಅದೆಷ್ಟ್ ಮಾತಾಡ್ತೀಯ, ನಡಿಯಜ್ಜ ರಪ್ಪನ, ಒತ್ತಾಗೋಯ್ತು. ಅಯ್ಯ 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 ಅಯ್ಯ, ಒಳ್ಳೆ ಸವಾಸ ಆಗೋಯ್ತಲ್ಲ ನಿಮ್ಮಿಂದ ನನ್ಗಂತೂ ಅತ್ಲಾಗೆ.
ಓಹೋ, ಏನಲ್ಲ ರಂಗಜ್ಜ, ಗಂಡ ಹೆಂಡತಿ ಮೊಮ್ಮಗನ್ ಕೂರಿಸ್ಕೊಂಡ್ಬಿಟ್ಟು ಎತ್ಲಾಗ ಹೋಗ್ತಿದ್ದೀರಲ್ರಪ್ಪ ಬೈಕಲ್ಲಿ. ಹಾ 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 ಹಾ, ಜೋಪಾನ ಕಣ್ರಪ್ಪ. ಎಲ್ಲಪ್ಪ ಹೋಗ್ತಿರೋದು? ಆ ರಂಗಜ್ಜ, ಏನ್ ಸಮಾಚಾರ? ಎತ್ಲಾಕ್ ಪಯಣ? ಎಲ್ಲ ಗೌಡ್ರೆ, ನಾನು ಎಲ್ಲೂ ಹೋಗ್ತಿಲ್ ಕಣ್ರಿ ಗೌಡ್ರೆ. ಇಲ್ಲ ಒಂದ್ರಿಟು ಬಸ್ ಸ್ಟ್ಯಾಂಡು, ತಿಪ್ಟೂರ್ ಬಸ್ ಸ್ಟ್ಯಾಂಡಿಗೆ ಹೋಗ್ತಿದೀವಿ. ಹ್ಞೂ, ನಮ್ಮ ಅಜ್ಜಿನೂ ನಮ್ಮ ಹುಡ್ಗ ಕಿರಿಯ ಮಗ ಇದ್ದ ನೋಡ್ರಿ, ಅವ್ರ ಮನೆಗೆ ಹೋಗ್ತಿದಾರೆ ಬೆಂಗಳೂರಿಗೆ. ಅದಕ್ಕೆ ಕಳ್ಸ್ಬರೋಣಂತ ಹೋಗ್ತಿದೀನಿ ಕಣ್ರಿ ಗೌಡ್ರೆ, ಬಸ್ ಹತ್ಸ್ ಬರೋಣಂತ. ಹ್ಞೂ, ತಡ ಬೇರೆ ಆಗೋಯ್ತು, ಅದಕ್ಕೆ ಬೇಗ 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 ಹೋಗ್ತಿದ್ದೀನಿ. ಹ್ಞೂ, ನಾನೇನು ಎಲ್ಲೂ ಹೋಗ್ತಿಲ್ ಕಣ್ರಿ ಗೌಡ್ರಿ, ಅವ್ರಿಗೆ ಬಸ್ ಹತ್ತಿಸ್ಬಿಟ್ಟು ನಾನು ವಾಪಸ್ ಊರಿಗೆ ಬರ್ತೀನಿ. ಏನಪ್ಪ ಸಮಾಚಾರ? ಏನು ಗೌರಜ್ಜಿ ಅಪರೂಪಕ್ಕೆ ಕಿರಿಮಗನ ಮನೆಗೆ ಹೋಗ್ತೈತಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ವಲ್ಲ? ಏನಜ್ಜಿ, ಆ ಏನ್ ಸಮಾಚಾರ? ಯಾವತ್ತು ಇಲ್ದಿರೋದು ಏನ್ ಗೌರಜ್ಜಿ ಇವತ್ತು ಕಿರಿಮಗನ ಮನೆಗೆ ಹೋಗ್ತೈತಲ್ಲ ಅಂತ?
ಎಲ್ಲ ಯಾಕು ಇಲ್ಲ ಕಣ್ರಿ ಗೌಡ್ರಿ. ಓ, ನಮ್ಮ ಹುಡ್ಗ ಯಾವಾಗ್ಲೂ ಫೋನ್ ಮೇಲೆ ಫೋನ್ ಮಾಡಿ ಕರಿತಿರೋನು, ಬಾರಮ್ಮ ಒಂದ್ಸಲಿ ಮನೆಗೆ, ಬಾರಮ್ಮ ಒಂದ್ಸಲಿ ಅಂತ. ಯಾಕ ಬಲು ಬೇಜಾರ್ ಮಾಡ್ಕೊಂಡು ಹೋದ. ಈ ಸಲಿ ಬಂದಾಗ ಗಂಡ ಹೆಂಡತಿ ಇಬ್ರಾಳುನು ಅಷ್ಟು ಸಲಿ ಫೋನ್ ಮಾಡಿ ಕರೆದ್ರು ನೀವು ಬರೋದೇ ಇಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಹೋದ್ರು. ನನಗೂ ಯಾಕ ಬೇಜಾರಾಗಂಗ ಆಗ್ತಿತ್ತು. ಇನ್ನೇನು ಹೊಲದ್ದು ತೋಟದೆಲ್ಲ ಕೆಲಸ ಮುಗೀತಲ್ಲ, ಇನ್ನೇನು ರಾಗಿ ಕುಯ್ಲೆಲ್ಲ ಆಗೋಯ್ತು, ಇನ್ನೇನು ಕೆಲ್ಸಗಳು ಏನು ಇರಲ್ಲ, ಪುರ್ಸೊತ್ತಾಗಿದ್ವಲ್ಲ, ಅದಕ್ಕೆ ಅತ್ಲಾಗೆ ಹೋಗ್ ಬರೋಣಂತ ಹೋಗ್ತಿದ್ದೀನಿ ಕಣ್ರಿ ಗೌಡ್ರೆ. ಹ್ಞೂ.
ಹ್ಞೂ ಸರಿ ಕಣಜ್ಜಿ, ಆಯ್ತು. ಜೋಪಾನಾಗ ಹೋಗ್ ಬರ್ರಿ, ಸರಿನಾ? ಹಂಗೆ ಅಲ್ಲೇ ನಮ್ಮ ಮಗ್ಳ ಮನೇನೂ ಐತೆ, ಫೋನ್ ಮಾಡ್ತೀನಿ ನಮ್ಮ ಹುಡುಗಿಗೆ, ನಮ್ಮ ಅಳಿಯ ಬಂದು ಕರ್ಕೊಂಡು ಹೋಗ್ತಾನೆ, ಅಲ್ಲೊಂದ್ ದಿವಸ ಹೋಗ್ ಬರ್ರಿ. ಹ್ಞೂ, ಹೋಗಿ ಮಾತಾಡ್ಸ್ಕೊಂಡ್ ಬರ್ರಿ, ನಮ್ಮ ಮಗಳಿಗೂ ಖುಷಿ ಆಗುತ್ತೆ.
ಇಲ್ಲ ನಮ್ಗೆ ಎಲ್ಲಿ ಗೊತ್ತಾಗುತ್ತೆ ಕಣ್ರಿ ಗೌಡ್ರೆ, ಅದು ಬೆಂಗಳೂರಿಗೆ ಹೋಗೋದಕ್ಕೆ ಬರಲ್ಲ, ಅದು ಎಲ್ಲ ಐತೋ ಏನ, ಮನೆಗಳು ಗೊತ್ತಾಗಲ್ಲ ಏನಿಲ್ಲ. ನಮ್ಮ Halli ಕಡೆ ಆದ್ರೆ ಹೆಂಗ ಕೇಳ್ಕೊಂಡಾರ ಹೋಗ್ಬಿಡ್ಬೋದು ಕಣ್ರಿ ಗೌಡ್ರೆ. ಅಷ್ಟು ದೊಡ್ಡ ಊರಲ್ಲಿ ಎಲ್ಲಂತ ಹುಡ್ಕೊಂಡು ಹೋಗೋಣ, ಬೇಡ ಕಣ್ ಸುಮ್ನಿರಿ. ಇಲ್ಲ ಊರಿಗೆ ಬರ್ತಾರಲ್ಲ ನಿನ್ ಮಗಳು ಅಳಿಯ ಅವರು, ಮಾತಾಡ್ಸ್ಕೊಂಡ್ರೆ ಆಗುತ್ತೆ, ನಮಗ್ ಗೊತ್ತಾಗಲ್ಲ ಏನಿಲ್ಲ, ಅಲ್ಲಿ ಹೋಗ್ಬಿಟ್ಟು ಮತ್ತೆ ಪಜಿತಿ ಮಾಡ್ಕೊಳೋದು ಬೇಡ, ಸುಮ್ಕಿರಿ ಗೌಡ್ರೆ.
ಸರಿ ಕಣಜ್ಜಿ, ಆಯ್ತು, ಜೋಪಾನಾಗ ಹೋಗ್ ಬರ್ರಿ. ಹೆಂಗ ಅಲ್ಲಿ ಮತ್ತೆ ಅಲ್ಲಿ ಇಳಿದ್ಬಿಟ್ಟು ಬೆಂಗಳೂರಲ್ಲಿ ಇಳಿದ್ಬಿಟ್ಟು ಅಲ್ಲಿ ಯಾರು ಕರ್ಕೊಂಡು ಹೋಗ್ತಾರೆ? ನಿಮ್ ಮಗ ಬರ್ತಾನ ಅವನು ಕಿರಿಯವನು?
ಹ್ಞೂ ಕಣ್ರಿ ಗೌಡ್ರೆ, ನಮ್ಮ ಮಗ ಬರ್ತಾನೆ. ಫೋನ್ ಮಾಡಿದ್ದಾಲೆ, ನಮ್ಮ ಅಜ್ಜನ್ ಫೋನ್ ತಗೊಂಡು ಹೋಗ್ತಿದೀವಿ. ಎಲ್ಲಿರ್ತೀರಮ್ಮ, ಏನ್ ಬಸ್, ಯಾವ ಬಸ್ ಹತ್ತುತ್ತೀರಾ ಎಲ್ಲ ನನಗೆ ಹೇಳ್ತಿರ್ಬೇಕು. ಇಂಥ ತಾವು ಇಳಿರಿ ಅಂತ ಎಲ್ಲ ಹೇಳ್ತಿದ್ದಾರೆ. ಇಂಥ ತಾವು ಇರ್ತೀವಂತ ಎಲ್ಲ ಹೇಳಿದೀವಿ, ಫೋನ್ ತಗೊಂಡು ಹೋಗ್ತಿದೀವಿ, ಗೊತ್ತಾಗುತ್ತಾಳ್ರಿ, ಹೋಗ್ತೀವಿ.
ಸರಿ ಸರಿ ಆಯ್ತು, ಜೋಪಾನಾಗ ಹೋಗ್ ಬರ್ರಿ. ಲೇ ಸುನಿಲ, ನಿಧಾನ ಕಣೋ, ಅಲ್ಲೆಲ್ಲ ತರಲೆ ಮಾಡಕ್ ಹೋಗ್ಬೇಡ. ನಮ್ಮ Halli ಮಾಡಂಗೆ ಎಲ್ ಬೇಕಲ್ಲಿ ಓಡಾಡೋದು, ಆ ರೋಡ್ ದಾಟು ಹೋಗೋದು ಹಂಗೆಲ್ಲ ಮಾಡಬಾರ್ದು, ಸರಿನಾ? ನಿಮ್ಮ ಅಜ್ಜಿ ಕೈ ಇಟ್ಕೊಂಡೆ ಓಡಾಡೋ.
ಹ್ಞೂ ಹ್ಞೂ ಸರಿ ಕಣ್ರಿ ಗೌಡ್ರೆ, ಆಯ್ತು. ತಾತೋಯ್ ನಡಿ ತಾತ ಹೋಗೋಣ. ಈ ಗೌಡ್ರು ಮಾತಾಡ್ಸ್ಕೊಂಡ್ ನಿಂತ್ಕೊಂಡ್ಬಿಟ್ರು ಬಸ್ ಹೋಗ್ಬಿಡುತ್ ಕಣ್ ತಾತ. ಈ ತಾತಂಗ್ ಗೊತ್ತಾಗ್ತಿಲ್ವಾ? ನಡಿ ನಡಿ ನಡಿ, ಬೇಗ ಹೋಗೋಣ, ಮುಂದೆ ನಡಿ. ಹ್ಞೂ ಇಲ್ಲೇ ಮಾತಾಡ್ಕೊಂಡ್ ನಿನ್ಕೊಬೇಡ ನೀನು.
ಏಯ್ ಹೋಗ್ತೀನಿ ಕಣ್, ಸುಮ್ಮಕ್ ತಿನ್ಕೊಳ್ಳ ನೀನು. ಗೌಡ್ರು ಮಾತಾಡ್ಸಿಲ್ವಲ್ಲ, ಸುಮ್ಕಿರು ನೀನು, ಹಂಗ ಆಡಬಾರ್ದು. ಓಹೋ, ಹುಡುಗರು ಹಂಗ ಆಟ ಆಟ ಮಾಡಬಾರ್ದು. ದೊಡ್ಡವ್ರು ಮಾತಾಡ್ತಿರ್ಬೇಕಾದ್ರೆ ಈ ನನ್ನ ಮಗ ಒಳ್ಳೆ ಇವ್ರು. ಹ್ಞೂ ಕೇಳಿಸ್ತು ಕಣಪ್ಪ, ಕೇಳಿಸ್ತು. ಕರ್ಕೊಂಡೋಗಪ್ಪ ನಿನ್ ಮೊಮ್ಮಗುಂಗೆ, ಚಿಕ್ಕಪ್ಪನ ಮನೆಗೆ ಹೋಗೋದಕ್ಕೆ ಅರ್ಜೆಂಟ್ ಮಾಡ್ತಿದ್ದಾನೆ, ಕರ್ಕೊಂಡೋಗು. ಬಸ್ಸು ಒತ್ತಾಗ್ಬಿಡುತ್ತತ್ಲಾಗಿ, ಕತ್ಲೆ ಆಗ್ಬಿಡುತ್ತೆ. ಹೋಗ್ರಿ ಹಂಗಾರೆ, ಹೋಗ್ ಬರ್ಲ ರಂಗಜ್ಜ, ಜೋಪಾನಾಗ ಹೋಗಿ ಕಳ್ಸು, ಬಸ್ ಹತ್ಸಿ ರಪ್ಪನ್ ಬಂದ್ಬಿಡು. ಸರಿ ಕಣ್ರಿ ಗೌಡ್ರೆ, ಆಯ್ತು, ನಾನ್ ಬರದೇನ್ರಿ ಗೌಡ್ರೆ. ಈ ಬಸ್ ಏನೋ ಇದು ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಒಂದ್ ಈಟೆ ಈಟು ಒಂದ್ 10 ನಿಮಿಷ ಮುಂದೆ ಬಂದ್ಬಿಟ್ಟಿದ್ರೆ ಅತ್ಲಾಗಿ ರಪ್ಪನ ಬಸ್ ಸಿಕ್ಬಿಡೋದು. ಹಿಂಗ್ ಬಂದ್ ಇಲ್ಲಿ ಕಡೆ ಬೈಕ್ ನಿಲ್ಸಿವು ಬರೋ ಅಷ್ಟ್ರಲ್ಲಿ ಹೋಗೇ ಬಿಡ್ತು ಬಸ್ಸು. ನಾನು ಅದಕ್ಕೆ ಬಡ್ಕೊಂಡಿದ್ದು, ಬೇಗ ಒಟ್ ಬರ್ರಿ ಬೇಗ ಒಟ್ ಬರ್ರಿ ಅಂತ ಹೇಳಿದ್ರೆ ನನ್ನ ಮಾತು ಕೇಳ್ತೀರಾ? ಇವಾಗ ನೋಡ್ರಿ, ಇವಾಗ ಏನಪ್ಪ ನಿಮ್ಗೆ ಹೇಳದೆ ಅರ್ಥ ಮಾಡ್ಕೊಳಲ್ಲ ನೋಡ್ರಿ, ಕಾಯ್ರಿ ಎಷ್ಟೊತ್ತು ಕಾಯ್ತೀರಾ ಅಂತ.
ಅಯ್ಯ ಅದ್ಯಾಕೆ ಹಿಂಗ ಆಡ್ತೀಯ, ಸುಮ್ಕಿರು. ನೀನ್ ಅದ್ಯಾಕೆ ಹಿಂಗ ಹತ್ರ ಬೀಳ್ತಿದ್ಯಾ? 10-10 ನಿಮಿಷಕ್ಕೂ ಬಸ್ಗಳಿದಾವೆ, ಬೆಂಗಳೂರಿಗೆ ಹೋಗೋ ಬಸ್ಗಳು. ಸುಮ್ಕಿರು, ಸಮಾಧಾನದಿಂದ ನಿನ್ಕ ನೀನು. ಹ್ಞೂ
ನೀನೇನೋ ಹೇಳ್ತೀಯ ಕಣೆ ಸಮಾಧಾನದಿಂದ ನಿನ್ಕ ಅಂತ. ಅಲ್ಲಿ ಮಂತ ಹೋಗ್ಬೇಕು ನಾನು, ಗೊತ್ತಾ ನಿನ್ಗೆ? ಮಂತ ಹೋಗ್ಬಿಟ್ಟು ಇನ್ನು ಹೊಲ್ದಲ್ಲಿ ಕೆಲ್ಸಗಳು ಬೇಕಾದಷ್ಟೈತೆ, ಹಸ್ಗಳನ್ನೆಲ್ಲ ಬಿಟ್ಕೊಂಬಂದಿಲ್ಲ ಏನಿಲ್ಲ. ಇನ್ನು ಅಲ್ಲೆಲ್ಲ ತೋಟದ ಹತ್ರ ಬೇರೆ ಇವತ್ತು ಗೊಬ್ಬರ ಚೆಲ್ಲಿಸ್ತಿದೀನಿ. ಆ ಹುಡುಗ ನೋಡ್ಕೊಳ್ತಿದ್ದಾನ ಅವ್ನ್ ಕುಮಾರಣ್ಣ, ಅಲ್ಲೆಲ್ಲ ಕೂಲಿಯರೆಲ್ಲ ಬಂದಿರ್ತಾರೆ, ಅವ್ರಿಗೆಲ್ಲ ನೋಡ್ಕೋಬೇಕು. ಏನೇನ್ ಮಾಡಿನೋ ಏನೋ ಪಾಪ ಆ ಹುಡುಗ ಊಟ ತಗೊಂಬನ್ಕೊ ಹಾಕ್ ಕೊಟ್ನೋ ಏನೋ, ಹೋಟ್ಲಿಂದ ಕಟ್ಟಿಸ್ಕೊಂಡು ಹೋಗಿ ಕೊಡ್ತೀನಪ್ಪ ಅಂತ ಹೇಳ್ತಿದ್ದ. ಯಾ ತಲೆನೋವು ಕಂಡ್ರೆ ಮಾತ್ಲಾಗಿ ನನ್ಗಂತೂ ಅತ್ಲಾಗಿ ಏನೇನ್ ಮಾಡೋಣ ಏನೇನ್ ಬಿಡೋಣ ಅನ್ಸ್ಬಿಡುತ್ತೆ ಕೆಲವು ಟೈಮು ಅತ್ಲಾಗಿ. ನನ್ ಕಷ್ಟ ಯಾರು ಅರ್ಥ ಮಾಡ್ಕೊಳಲ್ಲ, ನೀವು ನಿಮ್ದೇ ನೀವ್ ಹೇಳ್ತಿರ್ತೀರಾ.
ನಿನಗ್ ನಿನ್ಕ ಅಂತ ಯಾರು ಹೇಳ್ತಿರೋದು? ನಮ್ಗೇನ್ ಬಸ್ ಗೊತ್ತಾಗಲ್ವಾ ಯಾವ ಬಸ್ ಹತ್ಬೇಕು ಯಾವ ಬಸ್ ಇಳಿಬೇಕು ಅಂತ? ಹೋಗು, ಬೆಂಗಳೂರು ಬಸ್ ಕೇಳ್ಕೊಂಡು ನಾವ್ ಹತ್ತು ಹೋಗ್ತೀವಿ. ನೀನೇನು ಇಲ್ಲಿ ನಿನ್ಕೊಂಡ್ಬಿಟ್ಟು ಏನ್ ಮಾಡ್ತಿದ್ಯಾ? ಏನ್ ಮಾಡ್ಬೇಡ, ಹೋಗು. ನಮ್ಗೋಸ್ಕರ ಏನ್ ಕಾಯ್ಕೊಂಡು ನಿನ್ಕೋಬೇಡ. ಪಾಪ ನಿಮ್ ತಾತನ್ ಕಳ್ಸು ಹೋಗ್ಲಿ. ಅದ್ಯಾಕೆ ಹಿಂಗ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಇಲ್ಲೂ ಜಗಳ ಆಡ್ತೈತೆ.
ಇದಕ್ಕೇನ್ ಕಡಿಮೆ ಇಲ್ಲ. ಅರ್ಜೆಂಟಾಗಿ ಹೋಗ್ಬೇಕು ಅಂತ ಹೇಳಿದ್ರು ಅಲ್ಲೇ ನೋಡು ಆಡ್ತಿರೋದು.
ತಾತೋಯ್ ಸುಮ್ಕಿರು, ಅದ್ಯಾಕೆ ಹಿಂಗ ಆಡ್ತಿದ್ಯಾ? ಬಸ್ ಹತ್ಸೆ ಹೋಗುವಂತೆ, ನಮಗ್ ಗೊತ್ತಾಗಲ್ಲ ಏನಿಲ್ಲ, ನೀನ್ ಅದ್ಯಾಕೆ ಹಿಂಗ ಆಡ್ತಿದ್ಯಾ? ತಾತ ಅಲ್ಲೋಡಲೆ ಯಾವ್ದೋ ಬಸ್ ಬಂತು, ಅದೇನು?
ಹ್ಞೂ ಅದೇ ಏನಪ್ಪ, ಅದು ಯಾವ ಕಡೆ ಹೋಗುತ್ತೋ ಏನೋ ಗೊತ್ತಿಲ್ಲ ಕಳ್ಳಿ. ಹ್ಞೂ ಉಳ್ಳ್ಯಾ ರೂಟ್ ಹೋದ್ರೆ ಏನ್ ಮಾಡ್ತೀಯ ನೋಡೋಣ ತಡಿಯಪ್ಪ. ಅದು ಯಾವ್ದು ಬೋರ್ಡ್ ಕೇಳ್ಕೊಂಡ್ಬಿಟ್ಟು ಹತ್ತನಂತೆ. ಬರ್ರಿ ಅಲ್ಲಿ ಅಲ್ಲಿ ಮುಂದೆ ನಿಲ್ಲಿಸ್ತಾರೆ, ಅಲ್ಲಿ ಕೇಳಂ ಬರ್ರಿ, ಅಲ್ಲಿ ಮುಂದೆ ಬರ್ರಿ. ಹ್ಞೂ ಬ್ಯಾಗ್ ಎತ್ಕಳೆ ಹೋಗೋಣ ರಪ್ಪನ. ಪಾಪ ಹಿಂದೆ ನಿನ್ಕಂಡು ಏನ್ ಮಾಡ್ತಿದ್ಯಾ, ಮುಂದಕ್ಕೆ ಬರ್ಲಾ ಇಲ್ಲಿ, ಕೈ ಇಟ್ಕೊಳ್ಳೋ ನಿಮ್ಮ ಅಜ್ಜಿನ, ಅದೇ ಯಾಕೆ ಹಿಂದಿಂದ ಉಳ್ಕೊಳ್ತೀಯ?
ಹ್ಞೂ ಹ್ಞೂ ಬಂದೆ ಕಣ್ತಾತ, ಬಂದೆ. ಸರಿ ಕಣ್ತಾತ, ಆಯ್ತು. ಬರ್ತೀಯ ತಾತ?
ಉಕಳ್ಳ ಪಾಪ ಆಯ್ತು, ಜೋಪಾನ ಕಣೋ. ಹ್ಞೂ ಕಿಟಕಿ ಪಕ್ಕದಲ್ಲಿ ಕೈ ಹಾಕೋದು, ತಲೆ ಹಾಕ್ ನೋಡೋದು, ಇಣಕ್ ನೋಡೋದು ಅವೆಲ್ಲ ಮಾಡಬಾರ್ದು ಮತ್ತೆ. ಹ್ಞೂ ಕಿಟಕಿ ಹಾಕ. ನೀನು ನಿಮ್ಮ ಅಜ್ಜಿಗೆ ಈ ಕಡೆ ಕಿಟಕಿ ಪಕ್ಕದಲ್ಲಿ ಕೂರ್ಸಿ, ನೀನ್ ಆ ಕಡೆ ಕೂತ್ಕೊಳ್ಳ ನೀನು.
ಇಲ್ಲ ಇಲ್ಲ ಹೋಗು, ನಾನೇನು ಇನ್ನು ಕಿಟಕಿ ಹಾಕೊಂಡ್ಬಿಡ್ತೀನಿ, ಹೋಗು, ಕಿಟಕಿ ಪಕ್ಕದಲ್ಲಿ ಕೂತ್ಕೊಳ್ಳಲ್ಲ.
ಸರಿ ಸರಿ ಆಯ್ತು, ಅಲ್ಲಿ ರಪ್ಪನ ಹೋದ ತಕ್ಷಣ ಫೋನ್ ಮಾಡ್ರಿ ಮತ್ತೆ, ಮರಿಬೇಡ್ರಿ ಮತ್ತೆ. ಆ ನಿಮ್ ಚಿಕ್ಕಪ್ಪನ ಫೋನ್ ಮಾಡಿ ಅಲ್ಲಿಂದ ಹೋಗ್ಬಿಡ್ರಿ ಬೇಗ. ಅಲ್ಲಿ ಹೋದ ತಕ್ಷಣ ನಿಮ್ ಚಿಕ್ಕಪ್ಪ ಮನೆಗೆ ಹೋದ ತಕ್ಷಣ ನನಗೂ ಫೋನ್ ಮಾಡಿ ಹೇಳ್ರಿ ಒಂದ್ರಿಟ್ಟು. ಮತ್ತೆ ಹಂಗೆ ಇದ್ದೀರಾ ಮತ್ತೆ ನಿಮ್ಮ ಅಪ್ಪನ ಫೋನಿಗೆ ಫೋನ್ ಮಾಡ್ರಿ.
ಹ್ಞೂ ಸರಿ ಕಣ್ತಾತ, ಆಯ್ತು, ಹೇಳ್ತೀವಿ ಕಣ್, ಹೋಗು. ಬಾರ್ಲ ಪಾಪ ಸಾಕು, ನಿಮ್ ತಾತ ಹೋಯ್ತು, ತಿರ್ಗಾ ಇನ್ನೇನ್ ನೋಡ್ತಿದೀಯ? ಅದೇ ಆದ್ರೂ ತಾತನಾದ್ರೂ ಜೊತೆ ಬರ್ಬೇಕಿತ್ತು ಕಣಜ್ಜಿ, ಸಖತ್ ಬೇಜಾರು ಅನಿಸ್ತೈತೆ. ಈ ತಾತ ನೋಡಿದ್ರೆ ಎಲ್ಲೂ ಬರಲ್ಲ ಯಾಕಜ್ಜಿ? ಎಲ್ಲಾದ್ರೂ ಹೋದ್ರುನು ಅಲ್ಲಿ ಅತ್ತೆ ಮನೆಗೆ ಹೋಗ್ತೀವಿ ಅಂದ್ರುನು ಹಿಂಸೆ ಮಾಡಿ ಕರ್ಕೊಂಡು ಹೋಗ್ಬೇಕು. ಈಗ ಚಿಕ್ಕಪ್ಪ ಮನೆಗೆ ಹೋಗ್ತಿದೀವಿ ಇಲ್ಲಿ ಬರ್ತಾತ ಅಂತ ಹೇಳಿದ್ರು ಬರ್ಲಿಲ್ಲ, ಎಲ್ಲೋದ್ರು ಬರಲ್ವಲ್ಲಜ್ಜಿ. ನಿಮ್ಮೂರಿಗೆ ಹೋದ್ರುನು ಬರಲ್ಲ ಈ ತಾತ. ಎಲ್ಲೋದ್ರು ನಾನ್ ಬರಲ್ಲ ಹೋಗ್ರಿ, ಕೆಲ್ಸ ಐತೆ ಕೆಲ್ಸ ಐತೆ ಅಂತ ಹೇಳ್ತಿರುತ್ತೆ. ಯಾಕಜ್ಜಿ ತಾತ ಹಿಂಗಾಡುತ್ತಲ್ಲ, ನೀನು ಹೇಳ್ ಕರ್ಕೊಳದಲ್ವಾ ತಾತಂಗೆ? ಅಯ್ಯ ನಿಮ್ ತಾತಂದು ಇವತ್ತೆಲ್ಲ ಕಣ್ ಬಾರಪ್ಪ, ಯಾವಾಗ ನೋಡಿರು ಹಿಂಗೇನೆ. ಏನ್ ಇವಾಗ್ಲೇ ಅಲ್ಲ, ಮೊದ್ಲು ನಾನು ಆಟೆಯ ನಿಮ್ ತಾತ ಎಲ್ಲೋದ್ರು ಬರಲ್ಲ, ಏನ್ ಮಾಡಿದ್ರು ಬರಲ್ಲ. ನನಗೆ ಕೆಲ್ಸ ಐತೆ, ಹೊಲತ ಹೋಗ್ಬೇಕು, ತೋಟತ ಹೋಗ್ಬೇಕು, ಮನೆ ಕೆಲ್ಸ ಮಾಡ್ಕೋಬೇಕು, ನಿಮ್ ಪಾಡಿಗೆ ನೀವ್ ಹೋಗ್ ಬರ್ರಿ ಅಂತ ಮೊದ್ಲಿಂದಾನು ಆಟೆಯ ನಿಮ್ ತಾತ. ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಅಲ್ಕಲ್ಲ ಪಾಪ, ನಿಮ್ ತಾತನ ಮೇಲೆ ಅಷ್ಟೊಂದ್ ಪ್ರೀತಿ ಇರೋ ನೀನು ನಿಮ್ ತಾತನ ಹತ್ರನೇ ಇರ್ಬೇಕಿತ್ತು ನೀನು, ಅದ್ಯಾಕ್ ಬರಕ್ ಹೋದೆ? ಹಂಗೇನಿಲ್ಲ ಕಣಜ್ಜಿ, ಆದ್ರೂ ತಾತ ಜೊತೆಲಿ ಬಂದಿದ್ರೆ ಬೇಜಾರ್ ಕಳಿಯೋದು ಅಂತ ಆಟ ಹೇಳಿದ್ದು. ಹ್ಮ್ ಸರಿ ಕಣ, ಆಯ್ತು ಬಿಡು, ನೀನ್ ಅದೇ ಯಾಕೆ ಹಿಂಗ್ ಕೋಪ ಮಾಡ್ಕೊಂತೀಯ? <laughs> ಮೊಮ್ಮಗನ್ ಕರ್ಕೊಂಡು ಹೋಗ್ತಿರ್ಬೇಕು ಅಜ್ಜಿ. ಮೊಮ್ಮಗ ಅವ್ರ ತಾತ ಹೋಯ್ತು ಅಲ್ದ, ಬರ್ತಿಲ್ಲ ಅಂತ ಜೊತೆಲಿ ಬೇಜಾರ್ ಮಾಡ್ಕೊಳ್ತಿದಾರೆ. ಏನಜ್ಜಿ ಮೊಮ್ಮಗನ್ ಕರ್ಕೊಂಡೆಲ್ಲ ಹೋಗ್ತಿರಂಗಿದ್ದೀರಾ? ಅಯ್ಯೋ ಅಮ್ಮಣಿ, ಹ್ಞೂ ಕಣಮ್ಮ, ಬೆಂಗಳೂರಿಗೆ ಹೋಗ್ತಿದೀನಿ. ನಮ್ಮ ಮೊಮ್ಮಗನ್ ಕರ್ಕೊಂಡು ಬೆಂಗಳೂರಿಗೆ ಹೋಗ್ತಿದೀನಿ. ನಮ್ಮ ಹುಡುಗ ಅವ್ರ ತಾತ ಇಲ್ಲಿವರೆಗೂ ಬಸ್ ಸ್ಟ್ಯಾಂಡ್ ವರ್ಗೂ ಕರ್ಕೊಂಡ್ ಬಂದ್ಬಿಟ್ಟು ಬಿಟ್ಟು ಹೋಯ್ತು. ಅವ್ರ ತಾತ ಬರಲಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಿದ್ದ ಕಣಮ್ಮ. ಅದಕ್ಕೆ ಅವನಿಗೆ ಹೇಳ್ತಿದ್ದೆ, ನಿಮ್ ತಾತನ್ ಜೊತೆನೆ ಅಲ್ಲೇ ಉಳ್ಕಡ್ದಲ್ಲೇ ಊರಲ್ಲೇ ನೀನು ಬಂದೆ ಎಲ್ಲ ಕಳ್ಳ ಪಾಪ ಅಂತ ಹೇಳ್ತಿದ್ದೆ ಆಟೆಯ. ಅವ್ರ ತಾತನ ಮೇಲೆ ಮೊಮ್ಮಗಂಗೆ ಜಾಸ್ತಿ ಪ್ರೀತಿ ಇರ್ಬೇಕು. ಅವ್ರ ತಾತ ಹೋಗ್ಬಿಡ್ತಲ್ಲ, ಅದಕ್ಕೆ ಬೇಜಾರಾಗ್ತೈತೆ ಅವನಿಗೆ.
ಏನ್ಲ ಪಾಪ, ಏನ ನಿನ್ನ ಹೆಸರು? ಹಾ, ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ನೀನು? ಆಂಟಿ ಆಂಟಿ ನನ್ನ ಹೆಸರು ಸುನೀಲಾ ಅಂತ ಕಣ ಆಂಟಿ, ನಾನು 5ನೇ ಕ್ಲಾಸ್ ಇವಾಗ. ಹ್ಞೂ ಆಂಟಿ, ನೀವೆಲ್ಲಿ ಹೋಗ್ತಿರೋದು ಇವಾಗ? ನೀವು ಬೆಂಗಳೂರಿಗೆ ನಾ ಹೋಗ್ತಿರೋದು? ಹ್ಞೂ ಕಣಪ್ಪ, ನಾನು ಬೆಂಗಳೂರಲ್ಲೇ ಇರೋದು. ಇಲ್ಲಿ ನನ್ನ ತವರ್ ಮನೆಗೆ ಬಂದಿದ್ದೆ. ಹ್ಞೂ, ನಮ್ದು ತವರ್ ಮನೆ ಅರಸೀಕೆರೆ, ಹಂಗಾಗಿ ಬಂದಿದ್ದೆ. ಈಗ ನಾನು ವಾಪಸ್ಸು ಬೆಂಗಳೂರಿಗೆ ಹೋಗ್ತಿದ್ದೀನಿ ಕಣಪ್ಪ. ಹೌದೇನ ಆಂಟಿ? ಆಂಟಿ ಅರಸೀಕೆರೆನ ನಿಮ್ ತವರ್ ಮನೆ? ಆಂಟಿ ಆಂಟಿ ಮತ್ತೆ ಏನ್ ಗೊತ್ತೇನ ಆಂಟಿ, ನಮ್ಗೆ ಅರಸೀಕೆರೆದು ನೆಂಟ್ರಿದಾರ ಕಣ ಆಂಟಿ. ಹ್ಞೂ ಹ್ಞೂ ಕಣಮ್ಮ, ನಿಮ್ದು ತವರ್ ಮನೆ ಅರಸೀಕೆರೆ ಅನ್ನಮ್ಮ. ಸರಿ ಕಣಮ್ಮ, ಆಯ್ತು. ಇವಾಗ ನಿನ್ ಗಂಡನೂರಿಗೆ ಹೋಗ್ತಿದ್ಯಾ ಅನ್ನು. ಅಲ್ಲ ಕಣ್ತಾಯಿ, ಒಬ್ಳೆ ಹೋಗ್ತಿದ್ಯಾ? ಯಾಕೆ ಮಕ್ಕಳು ಗಂಡ ಯಾರು ಬಂದಿರಲ್ವೇನಮ್ಮ ಊರಿಗೆ? ಒಬ್ಳೆ ಬಂದಿದ್ದ? ಇಲ್ಲ ಅಜ್ಜಿ, ನಾನು ನಮ್ಮ ಹಸ್ಬೆಂಡು ಇಬ್ರು ಕಾರಲ್ಲೇ ಬಂದಿದ್ದು. ಅವರಿಗೆ ಒಂದ್ ಸ್ವಲ್ಪ ನಾನು ಒಂದು ವೀಕ್ ಉಳ್ಕೊಂಡಿದ್ದೆ ಇಲ್ಲೇ ನಮ್ಮ ತವ್ರ ಮನೇಲೇನೆ. ಅವರು ಅರ್ಜೆಂಟು ಕೆಲಸ ಇದೆ, ಮೀಟಿಂಗ್ ಇದೆ ಅಂತ ಅವ್ರು ಒಂದ್ 2 ದಿವಸದ ಮುಂಚೆನೆ ಹೋಗ್ಬಿಟ್ಟಿದ್ರು ಅವರು. ನಾನು ಇವತ್ತು ಹೋಗ್ತಿದ್ದೀನಿ ಕಣಜ್ಜಿ, ಅಷ್ಟೇ, ಇನ್ನೇನಿಲ್ಲ. ಇವತ್ತು ನಾನು ಬೆಂಗಳೂರಿಗೆ ಹೋಗ್ತಿದ್ದೀನಿ. ಇನ್ನೂ ಒಂದ್ 10 ದಿವಸ ಉಳ್ಕೊಂಡು ಬಾ ಪರವಾಗಿಲ್ಲ ಅಂತ ಹೇಳಿರುವವರು. ಆದ್ರೆ ಪಾಪ ಅವ್ರಿಗೂ ಎಷ್ಟು ದಿವಸ ಅಂತ ಹೋಟ್ಲು ಊಟ ಮಾಡ್ತಾರೆ ಹೇಳ್ರಿ. ಹಂಗಾಗಿ ನಾನೇನು ಈ ಉಳ್ಕೊಳ್ಳಿಲ್ಲ, ಹೋಗೋಣ ಅಂತ ಹೋಗ್ತಿದ್ದೀನಿ ಕಣಜ್ಜಿ. ಆದ್ರೂ ತವ್ರ ಮನೆ ಬಿಟ್ಟು ನಮ್ಮೂರಿಗೆ ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ಬೇಜಾರಾಗುತ್ತೆ. ಏನ್ ಮಾಡ್ತೀರಾ ಇವಾಗ, ಗಂಡಗ ಒಬ್ನಿಗೆ ಬಿಟ್ಟಿರಕ್ ಆಗಲ್ವಲ್ಲ. ಪಾಪ ಅವರೇ ಬರೀ ಹೋಟ್ಲು ತಿಂಡಿ ಎಷ್ಟ್ ದಿವಸ ಅಂತ ಹೋಟ್ಲು ಊಟ ಮಾಡ್ಕೊಂಡಿರ್ತಾರೆ ಹೇಳ್ರಿ. ಪಾಪ ಕೆಲ್ಸ ಕೆಲ್ಸ ಅಂತ ಅವ್ರ ಆ ಕಡೆ ಗಮನ ಕೊಟ್ಬಿಡ್ತಾರೆ. ಹಂಗಾಗಿ ಅವ್ರ ಆರೋಗ್ಯದ ಕಡೆನೂ ನಾವು ಗಮನ ಹರಿಸ್ಬೇಕಲ್ವೇನಜ್ಜಿ, ಅದಕ್ಕೆ ಹೋಗ್ತಿದೀನಿ. ಅದಿರ್ಲಿ ಕಣಜ್ಜಿ, ನೀವೆಲ್ಲಿ ಬೆಂಗಳೂರಿಗೆ ಹೋಗ್ತಿದ್ದೀರಲ್ಲ ಇವಾಗ, ನಿಮ್ದೇ ಊರು? ಅಮ್ಮನೆ, ನಮ್ದು ತಿಪ್ಟೂರ್ ಕಣ್ತಾಯಿ. ಹ್ಞೂ, ನನಗೆ ಇಬ್ರು ಗಂಡ ಮಕ್ಳು, ಇಬ್ರು ಗಂಡ ಮಕ್ಳದು ಮದ್ವೆ ಆಗೈತೆ. ಕಿರೆ ಮಗ ಬೆಂಗಳೂರಲ್ಲಿ ಇದ್ದಾನೆ. ಹ್ಞೂ, ಕಿರೆ ಮಗಂದು ಮದ್ವೆ ಆಗಿ ಎಲ್ಲ ಒಂದ್ ವರ್ಷ ಆಗೋಯ್ತು. ಇಲ್ಲಿ ತಿಪ್ಟೂರಿಗೆಲ್ಲ ಬರ್ತಾರ ನೋಡು, ತಿಪ್ಟೂರಿಗೆಲ್ಲ ಬಂದಾಗ ಊರಿಗೆಲ್ಲ ಬಂದಾಗ ಬಲು ಬೇಜಾರ್ ಮಾಡ್ಕೊಂಡು ಹೋಗೋರು ನನ್ನ ಮಗನು, ಕಿರೆ ಮಗನು, ಸೊಸೆ. ಹ್ಞೂ, ನಮ್ಮೂರ್ ಮನೆಗೆ ಬರಲ್ಲ ನೀವು, ಮನೆಗೆ ಬರಲ್ಲ, ಹೊಸ ಮನೆ ಮಾಡಿದೀವಿ ಬರ್ರಿ ಬರ್ರಿ ಅಂತ ಹಿಂಸೆ ಕೊಡೋರು. ನನಗೂ ಯಾಕ ಮನ್ಸು ಇರ್ತಿರಲಿಲ್ಲ. ಇವಾಗ ಇನ್ನೇನ್ ಎಲ್ಲ ರಾಗಿ ಕುಯ್ಲೆಲ್ಲ ಆಗೋಯ್ತಲ್ಲ, ಪುರ್ಸತ್ತಾಗಿದ್ದೆ ಮಂತವ ನನಗೂ ಬೇಜಾರಾಗ್ತಿತ್ತು. ಮೊನ್ನೆ ಬಂದಿದ್ರು ಅವರು, ಬಂದಾಗ ಬೇಜಾರ್ ಮಾಡ್ಕೊಂಡು ಹೋದ್ಲು ನನ್ ಕಿರೆ ಸೊಸೆ. ಯಾಕತೆ ಬರ್ತಿಲ್ಲ ನೀವು ಅಷ್ಟ್ ಕರೆದ್ರು ಅಂತ. ಅದಕ್ಕೆ ಹೋಗತ್ಲಾಗಿ ಮಾತಾಡ್ಸ್ಕೊಂಡ್ ಬರೋದಂತ ಹೋಗ್ತಿದೀನಿ ಕಣ್ತಾಯಿ. ನಮ್ಗೆ ಇವೆಲ್ಲ ರೂಟ್ ಗೊತ್ತಾಗಲ್ಲ. ನಮ್ಮ ಅಜ್ಜಿ ಬಂದ್ಬಿಟ್ಟು ಬಸ್ ಹತ್ಸೋಯ್ತು. ನಮ್ಮ ಹುಡುಗ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಾನೆ ಇವಾಗ. ಬೆಂಗಳೂರು ಇಳಿದ ತಕ್ಷಣ ಬಂದ್ ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ. ಹ್ಞೂ ಹೌದಾ ಅಜ್ಜಿ? ಸರಿ ಅಜ್ಜಿ, ಆಯ್ತು, ಜೋಪಾನಾಗ ಹೋಗ್ ಬನ್ನಿ. ಹ್ಞೂ, ನಿಮಗ್ ನೋಡಿದ್ರೆ, ನೀವು ಮಾತಾಡ್ತಿರೋದ್ ನೋಡಿದ್ರೆ ನಮ್ಮಮ್ಮ ನೆನಪಾಗುತ್ತೆ. ಇವಾಗಿನ್ನೂ ನಮ್ಮೂರ್ ಬಿಟ್ಟು ಬಂದೆ ತವ್ರ ಮನೆ, ಆದ್ರೂನು ತವ್ರ ಮನೆ ಬಿಟ್ಟು ಬರೋದಕ್ಕೆ ಬಲು ಬೇಜಾರಾಗುತ್ತೆ ಕಣಜ್ಜಿ. ನೀನ್ ಏನಾರ ತಿಳ್ಕ, ಬಲು ಹಿಂಸೆ ಆಗುತ್ತೆ ಕಣಜ್ಜಿ.
ಏನು ಮಾಡಕ್ ಆಗಲ್ ಕಡೆ ಅಮ್ಮಣ್ಣಿ. ಹ್ಞೂ, ಎಂತ ಹೆಣ್ಮಕ್ಳಿದ್ರು ತವ್ರ ಮನೆಯಿಂದ ವಾಪಸ್ಸು ಗಂಡ ಮನೆಗೆ ಹೋಗ್ತಿರ್ಬೇಕಾದ್ರೆ ಎಂತರ್ಗಾದ್ರೂ ಬೇಜಾರಾಗಿ ಆಗುತ್ತೆ. ಹ್ಞೂ, ಆದ್ರೂನು ನಿಮ್ಮ ಸಂಸಾರ ಅಂತ ಆದ್ಮೇಲೆ ಗಂಡನ ಮನೆಗೆ ನೀನು ಹೋಗ್ಲೇಬೇಕಲ್ವೇನಮ್ಮ, ಕಷ್ಟ ಸುಖ ಎಲ್ಲ ನೋಡ್ಕೋಬೇಕಲ್ವಾ? ಸರಿ ಕಣಮ್ಮ, ಆಯ್ತು. ಹ್ಞೂ, ಇನ್ನೇನಮ್ಮ ಸಮಾಚಾರ? ನಿಮ್ದು ಅರಸೀಕೆರೆ ಹತ್ರ, ಅರಸೀಕೆರೆನೆ ಅಂತ ಅಲ್ವಾ ಹೇಳಿದ್ದು? ಹ್ಞೂ ಕಣಜ್ಜಿ, ಅರಸೀಕೆರೆನೆ ನಮ್ದು. ಅಲ್ಕಣತಾಯಿ, ನಿಮ್ಮೂರಲ್ಲಿ ಏನು ರಾಗಿ ಗೀಗಿ ನಿಮ್ಮ ಅಪ್ಪಯ್ಯರ ಮನೆ ಕಡೆ ಏನಾರು ರಾಗಿ ಏನಾರು ಬೆಳಿತಾರ ಏನೋ ಮಾಮೂಲಿ ಏನಾರು ಕೆಲಸ ಇದಾರ ನಿಮ್ಮ ಅಪ್ಪಯ್ಯ? ಇಲ್ಲ ಕಣಜ್ಜಿ, ನಾವು ರಾಗಿ ಬೆಳೆದಿದ್ದು, ನಮಗೂ ಒಂದ್ 20-25 ಚೀಲ ಆಗ್ಯಾವೆ. ಎಲ್ಲ ಕಣ ಎಲ್ಲ ಮುಗಿಸ್ಕೊಂಡು ಕಣ ಮಾಡ್ತಿದ್ರು, ಕಣ ಎಲ್ಲ ಮುಗಿಸ್ಕೊಂಡೆ ಬಂದೆ ಕಣಜ್ಜಿ. ಹ್ಞೂ.